Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಇದು ಬಂದ್ಬಿಟ್ಟು ಗುರುವಾರದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗನ್ನು ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿ ಡಿಸೈನನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಮಾರ್ನಿಂಗ್ ಹೆಲ್ದಿಯಾಗಿರುವಂತಹ, ನಮ್ಮ ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ಒಂದು ನಲ್ಲಿಕಾಯಿ ಜ್ಯೂಸನ್ನು ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೆಟ್ಟದ ನಲ್ಲಿಕಾಯನ್ನು ತೊಗೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಈ ಒಂದು ನಲ್ಲಿಕಾಯಿ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ನಲ್ಲಿಕಾಯಿ, ಪುದೀನ ಸೊಪ್ಪು, ಶುಂಠಿ, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಉಪ್ಪು. ಇವಾಗ ಈ ನಲ್ಲಿಕಾಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಈ ರೀತಿಯಾಗಿ. ಈ ನಲ್ಲಿಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಮ್ಮ ಹೇರ್ಗಾಗಿರ್ಬೋದು, ನಮ್ಮ ಸ್ಕಿನ್ನಿಗಾಗಿರ್ಬೋದು, ಇದು ಒಂದು ನಲ್ಲಿಕಾಯಿ ಜ್ಯೂಸ್ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ವಾರದಲ್ಲಿ ಒಂದು 2 ಟೈಮ್ಸ್ ಕುಡಿದ್ರೂ ಸಹಿತ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಾಡೋದು ಹಾಗೆ ತುಂಬಾ ಈಸಿ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿಟ್ಕೊಂಡಿರುವಂತಹ ನಲ್ಲಿಕಾಯಿ ಪೀಸ್ಗಳನ್ನು ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಚಿಕ್ಕದಾಗಿ ಕಟ್ ಮಾಡಿರುವಂತಹ ಶುಂಠಿನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಇದನ್ನು ಗ್ರೈಂಡರ್ ಮಾಡ್ಕೊಳ್ಬೇಕು ಪೇಸ್ಟ್ ರೀತಿಯಾಗಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಗ್ರೈಂಡರ್ ಮಾಡ್ಕೊಳ್ಬೇಕು ನೋಡಿ. ಇವಾಗ ನೋಡಿ, ಈ ರೀತಿಯಾಗಿ ಪೇಸ್ಟ್ ರೀತಿಯಲ್ಲಿ ಆಗತ್ತೆ. ಇದನ್ನು ನಾವು ಇವಾಗ ಫಿಲ್ಟರ್ ಮಾಡ್ಕೊಳ್ಬೇಕು. ಇವಾಗ ಒಂದು ಗ್ಲಾಸ್ಗೆ ಈ ರೀತಿಯಾಗಿ ನಾವೇನು ಮಿಕ್ಸಿ ಮಾಡ್ಕೊಂಡಿರ್ತೀವಿ ಅದನ್ನು ಈ ರೀತಿಯಾಗಿ ಫಿಲ್ಟರ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ತುಂಬ ಈಸಿಯಾಗಿ ತುಂಬ ಬೇಗನೆ ಮಾಡ್ಕೊಳ್ಬೋದು. ಹಾಗೆ ಮಾರ್ನಿಂಗ್ ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನೋಡಿ, ನೆಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ಇದಕ್ಕೆ ನೀವು ಬೇಕಾದರೆ ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ಬೋದು. ನಾನಿಲ್ಲೊಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಗುರುವಾರ ವಿಜಯದಶಮಿ ಇರೋದ್ರಿಂದ ದೇವ್ರ ಪೂಜೆನ ಸಹಿತ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟು ಬರುತ್ತೆ. ಹಾಗೆ ರೀಸೆಂಟಾಗಿ ಒಂದು ಸ್ಟಿಚಿಂಗ್ ಮಿಷಿನನ್ನು ತೊಗೊಂಡಿದ್ದೆ, ಅದನ್ನು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಇದು ಬಂದುಬಿಟ್ಟು ಜುಕ್ಕಿ ಅಂತ ಹೇಳಿಬಿಟ್ಟು ಈ ಮಿಷನ್ ನೇಮ್ ಬಂದುಬಿಟ್ಟು. ಇದು ಬಂದುಬಿಟ್ಟು 3 in 1 machine. ನಿಮಗೆ ನಾರ್ಮಲ್ ಸ್ಟಿಚ್ಚು, ಜಿಗ್ಜಾಗು ಮತ್ತು ಓವರ್ಲಾಕ್ ಸಹಿತ ಬರುತ್ತೆ ನೋಡಿ. ಇದಕ್ಕೆ ಮೋಟ್ರ್ ಸಹಿತ ಕೂರಿಸಿದ್ದೀನಿ. ಹಾಗೆ ನೀವು ಬೇಕಾದ್ರೆ ಕೆಳಗಡೆ ಈ ರೀತಿಯಾಗಿ ಪೆಡಲಲ್ಲೂ ಸಹಿತ ರನ್ ಮಾಡ್ಬೋದು. ನಾನು ಯಾವುದಕ್ಕೂ ಇರಲಿ ಅಂತ ಹೇಳಿಬಿಟ್ಟು ಕರೆಂಟ್ ಮೋಟ್ರನ್ನು ಸಹಿತ ಕೂರಿಸ್ಕೊಂಡಿದ್ದೀನಿ ನೋಡಿ. ಅದ್ರ ಜೊತೆಗೆ ಒಂದು ಸಿಸರನ್ನು ಕೊಟ್ಟಿದ್ದಾರೆ, ಹಾಗೆ ಒಂದು ಚಿಕ್ಕ ಕಿಟ್ ಬಾಕ್ಸ್ ಥರ ಕೊಟ್ಟಿದ್ದಾರೆ. ಅದರಲ್ಲಿ ನಿಮಗೆ ಇದು ಈ ರೀತಿಯಾಗಿ ಮಿಷನ್ ಆಯಿಲ್ ಬರುತ್ತೆ, ಹಾಗೆ ಮೆಜರ್ಮೆಂಟ್ ಟೇಪ್ ಬರುತ್ತೆ, ಹಾಗೆ 3 ನಿಮಗೆ ಈ ರೀತಿಯಾಗಿ ಬಾಬಿನನ್ನು ಸಹಿತ ಕೊಡ್ತಾರೆ ನೋಡಿ. ಈ ರೀತಿಯಾಗಿ ಬಾಬಿನ್ ಸಹಿತ ಕೊಡ್ತಾರೆ. ಹಾಗೆ 2 ನಿಮಗೆ ಈ ರೀತಿಯಾಗಿ ಸ್ಕ್ರೂ ಡ್ರೈವರ್ಸ್ ಸಹಿತ ಸಿಗತ್ತೆ. ಒಂದು ನಿಮಗೆ ನೀಡಲನ್ನು ತೆಗೆದ್ಬಿಟ್ಟು ಹಾಕೋಕ್ಕೆ, ಒಂದು ಫೂಟನ್ನು ಚೇಂಜ್ ಮಾಡೋದಕ್ಕೆ ನೋಡಿ. 2 ಫೂಟ್ ಕೊಡ್ತಾರೆ ಇದರಲ್ಲಿ. ಹಾಗೆ ನೀಡಲು ಸಹಿತ ಕೊಡ್ತಾರೆ ನೋಡಿ, ಈ ರೀತಿಯಾಗಿ ನೀಡಲು ಸಹಿತ ಕೊಡ್ತಾರೆ. ಹಾಗೆ ಇದು ಬಂದುಬಿಟ್ಟು ಈ ನೂಲುಂಡೆನ ಈ ರೀತಿಯಾಗಿ ಅಡ್ಡದಾಗಿ ಹಾಕ್ಕೊಳ್ಬೋದು ನೋಡಿ. ಈ ರೀತಿಯಾಗಿ ಈ ರೀತಿ ಕಬ್ಬಣದ ಕಂಬ ಇದೆಯಲ್ಲ, ಕಂಬಕ್ಕೆ ನಾವು ಹಾಕ್ಕೊಳ್ಬೇಕು ನೋಡಿ. ಇಲ್ಲಿ ಈ ರೀತಿ ಹೋಲ್ ಕೊಟ್ಟಿದ್ದಾರಲ್ವ, ಈ ರೀತಿಯಾಗಿ ಸ್ವಲ್ಪ ಸ್ಕ್ರೂನ ಲೂಸ್ ಮಾಡ್ಕೊಂಡ್ಬಿಟ್ಟು ಅದರೊಳಗೆ ಹಾಕಿ ಸ್ವಲ್ಪ ಟೈಟ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಅಡ್ಡದಾಗಿ ಸಹಿತ ನಾವು ನೂಲುಂಡೆನ ಹಾಕ್ಕೊಳ್ಬೋದು.
ಇಲ್ಲಿ ನೋಡಿ, ಈ ರೀತಿಯಾಗಿ ಮೋಟ್ರು ಕೂರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಈ ರೀತಿಯಾಗಿ ಒಂದು ಬೆಲ್ಟನ್ನು ಸಹಿತ ಕೊಡ್ತಾರೆ ನೋಡಿ. ಈ ರೀತಿಯಾಗಿ ಈ ದಾರನ ತೆಕ್ಕೊಳ್ಬೇಕು. ದಾರ ತೆಕ್ಕೊಂಡಾದ್ಮೇಲೆ ಈ ಮೋಟ್ರಿಗೆ ಈ ರೀತಿಯಾಗಿ ನೋಡಿ, ಈ ಥರ ರಬ್ಬರ್ ಬೆಲ್ಟ್ ಇರುತ್ತಲ್ವ, ಅದು ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಬೋದು. ಮೋಟ್ರ್ ಸಹಿತ ರನ್ ಮಾಡ್ಬೋದು, ಈ ರೀತಿ ಪೆಡಲ್ನ ತುಳಿಬೋದು. ನನಗನ್ಸುತ್ತೆ ಒಂದು ಮನೆ ಅಂದಮೇಲೆ ಮಿಷನ್ ಬೇಕೇ ಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ, ಒಂದು ಟಾಪ್ ತೊಗೊಂಡ್ರೆ ಅದನ್ನು ನಾವು ಫಿಟ್ಟಿಂಗ್ ಮಾಡೋದಕ್ಕೆ 30ರಿಂದ 50 ರೂಪಾಯಿ ಕೊಡಬೇಕು. ಸೊ ಒಂದು ಮಿಷನ್ ತಂದಿಟ್ಕೊಂಡ್ರೆ ಆರಾಮ್ಸೆ ನಮ್ಮ ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೋದು, ಇಲ್ಲ ಹೊಲಿಗೆಗಳನ್ನು ಸಹಿತ ಹಾಕ್ಕೊಳ್ಬೋದು. ಟಾಪ್ಗಳಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕಲೆಕ್ಷನ್ ಕೊಟ್ಟಿರ್ತಾರೆ ಪೆಡಲಿಗೆ ಹಾಗೂ ಮೋಟ್ರಿಗೂ. ಅದನ್ನು ನಾವು ಕಲೆಕ್ಷನನ್ನು ಈ ರೀತಿಯಾಗಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಪೆಡಲನ್ನು ರನ್ ಮಾಡ್ಕೊಳ್ಬೋದು. ಚೆನ್ನಾಗಿ ಸ್ಟಿಚಿಂಗ್ ಮಾಡೋದನ್ನು ಕಲಿತ್ರೆ ಸಹಿತ ನಾವು ಅದನ್ನೇ ಸಹಿತ ಒಂದು ಬಿಸ್ನೆಸ್ ಆಗು ಸಹಿತ ಮಾಡ್ಕೊಳ್ಬೋದು. ಮಿಷಿನ್ ಮಾತ್ರ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಆದರೂ ಸಹಿತ ನಿಮಗೆ ತುಂಬಾ ಚೆನ್ನಾಗಿ ಆ ಪ್ರೈಸಿಗೆ ಆರಾಮ್ಸೆ ನೀವು ಕೊಡ್ಬೋದು. ನೋಡಿ, ಈ ರೀತಿಯಾಗಿ ಕೆಳಗಡೆ ಸಹಿತ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಈ ರೀತಿಯಾಗಿ ನೂಲುಂಡೆಗಳು, ಹುಕ್ಸ್ಗಳು, ಬಟನ್ಸ್ಗಳು ಈ ರೀತಿಯಾಗಿ ಆರಾಮ್ಸೆ ಇದನ್ನು ಇಟ್ಕೊಳ್ಬೋದು. ನೋಡಿ, ಇವಾಗ ನಾನು ತೋರಿಸ್ತಿದ್ದೀನಿ. ಇವಾಗ ನೋಡಿ, ನಾರ್ಮಲ್ ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೋದು. ತುಂಬಾ ಏನು ಪೆಡಲು ಸಹಿತ ತುಂಬಾ ಈಸಿಯಾಗಿ ನೀವು ಪೆಡಲ್ ಮಾಡ್ಬೋದು. ಹಾಗೆ ಯಾವುದೇ ರೀತಿಯಾಗಿ ಜಾಸ್ತಿ ಸೌಂಡ್ ಸಹಿತ ಬರೋದಿಲ್ಲ ನಿಮಗೆ. ಆ ಪೆಡಲ್ ಮಾಡಬೇಕಾದ್ರೆ ತುಂಬ ಟೈಟು ಸಹಿತ ಅನಿಸೋದಿಲ್ಲ. ಮಿಷಿನ್ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಇದು ನಾರ್ಮಲ್ ಸ್ಟಿಚ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟಿಚ್ಚಿಂಗ್ ಸಹಿತ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನಿಮಗೆ ಕಲರ್ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಆಪೋಸಿಟ್ ಕಲರ್ಲಿ ನಾನು ಸ್ಟಿಚ್ ಮಾಡಿ ತೋರಿಸಿದ್ದೀನಿ, ವೈಟ್ ಕಲರ್ ದಾರಾನ ಥ್ರೆಡ್ಡನ್ನು ಹಾಕ್ಬಿಟ್ಟು. ಹಾಗೆ ನೋಡಿ, ನೀವೇನಾದರೂ ಈಗ ಓವರ್ಲಾಕ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ನೀವು ಚೇಂಜ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, 0ದಲ್ಲಿ ಇರುತ್ತೆ. ಇದನ್ನು ನೀವು 5ಗೆ ಇಟ್ಕೊಳ್ಬೇಕು. ನೋಡಿ, ಯಾವ ರೀತಿಯಾಗಿ ಅಂತ ತೋರಿಸ್ತಿದ್ದೀನಿ. ಇವಾಗ 0ದಲ್ಲಿದೆ ಇದು. ಇವಾಗ ನಾವು ಇದನ್ನು ನೋಡಿ ಈ ರೀತಿಯಾಗಿ 5ಗೆ ಇಟ್ಕೊಂಡ್ಬಿಟ್ಟು ಕೆಳಗಡೆ ಈ ರೀತಿಯಾಗಿ ಸ್ಕ್ರೂನ ಸ್ವಲ್ಪ ಟೈಟ್ ಮಾಡ್ಕೊಳ್ಬೇಕು. ಆವಾಗ ನೋಡಿ 5ಅಲ್ಲಿ ಇರುತ್ತೆ. ಇವಾಗ 5ಅಲ್ಲಿ ಇದೆಯಲ್ವಾ, ಇವಾಗ ನೀವು ಜಿಗ್ಜಾಗು ಮತ್ತು ಓವರ್ಲಾಕ್ ಎರಡೂ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಓವರ್ಲಾಕ್ ಮಾಡಿಬಿಟ್ಟು ತೋರಿಸ್ತಿದ್ದೀನಿ.
ನೋಡಿ, ಈ ರೀತಿಯಾಗಿ ನಿಮಗೆ ಓವರ್ಲಾಕ್ ಬರುತ್ತೆ. ನೀವು ನಾರ್ಮಲ್ ಸ್ಟಿಚಿಂಗಿಗೆ ಝೀರೋದಲ್ಲೇ ಇರಬೇಕು. ಓವರ್ಲಾಕು ಮತ್ತು ಜಿಗ್ಜಾಗಿಗೆ ನೀವು ಅದನ್ನು ಫೈಯಲ್ಲಿ ಇಟ್ಕೊಬೇಕು. ನೋಡಿ, ಎಷ್ಟು ನೀಟಾಗಿ ಓವರ್ಲಾಕ್ ಆಗಿದೆ ಅಂತ ಹೇಳಿಬಿಟ್ಟು. ಇವಾಗ ಜಿಗ್ಜಾಗ್ ಮಾಡಬೇಕಾದ್ರೆ ಮಾತ್ರ ನಾವು ಫೂಟನ್ನು ಚೇಂಜ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದು ಫೂಟ್ ಕೊಟ್ಟಿರ್ತಾರೆ, ಅದನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಸ್ಕ್ರೂ ಡ್ರೈವರ್ ಕೊಟ್ಟಿರ್ತಾರಲ್ವ, ಅದರಲ್ಲಿ ನಾವು ಈ ರೀತಿಯಾಗಿ ಸ್ವಲ್ಪ ಈ ರೀತಿಯಾಗಿ ಏನು ಸ್ಕ್ರೂ ಇರುತ್ತೆ ಅದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು. ಲೂಸ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಜಿಗ್ಜಾಗ್ ಫೂಟನ್ನು ಹಾಕ್ಕೊಳ್ಬೇಕು. ನಾರ್ಮಲ್ ಸ್ಟಿಚಿಂಗಿಗೆ ಮತ್ತು ಓವರ್ಲಾಕಿಗೆ ಒಂದೇ ಫೂಟನ್ನು ಬಳಸುವಂಥದ್ದು. ಜಿಗ್ಜಾಗಿಂಗ್ ಮಾತ್ರ ಎಕ್ಸ್ಟ್ರಾ ಫೂಟನ್ನು ಬಳಸ್ತೀವಿ. ಅವರೇ ಕೊಟ್ಟಿರ್ತಾರೆ 2 ಫೂಟ್ ನಿಮಗೆ. ನೋಡಿ, ಇವಾಗ ಫೈಯಲ್ಲೇ ಇದೆ ನೋಡಿ. ಜಿಗ್ಜಾಗ್ ಮತ್ತು ಓವರ್ಲಾಕಿಗೆ ಫೈಯಲ್ಲಿ ಇಟ್ಕೊಬೇಕು, ನಾರ್ಮಲ್ ಸ್ಟಿಚಿಂಗಿಗೆ ಮಾತ್ರ ಝೀರೋದಲ್ಲಿ ಇಟ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ನೀವು ಈ ಒಂದು ಮಿಷನನ್ನು ಯೂಸ್ ಮಾಡ್ಕೊಳ್ಬೋದು. ಈಗ ನೀವು ನಾರ್ಮಲ್ ಮಿಷಿನ್ ತೊಗೊಂಡ್ರೆ ನೀವು ಜಿಗ್ಜಾಗ್ ಮತ್ತು ಓವರ್ಲಾಕ್ಗೆ ಸಪ್ರೇಟ್ ಮಿಷನ್ ಇಟ್ಕೋಬೇಕಾಗತ್ತೆ. ಬಟ್ ನೀವು ಈ ಮಿಷನನ್ನು ತೊಗೊಂಡ್ರೆ 3 in 1 mission ಇದು. ಆರಾಮ್ಸೆ ನೀವು ಈ ಮಿಷನ್ನ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಬೇಕಾದರೆ ನೀವು ಹೊಲಿಗೆ ನಿಮಗೆ ತುಂಬ ಹತ್ತತ್ರ ಬೇಕು ಇಲ್ಲ ದೂರ ದೂರ ಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ಅಡ್ಜಸ್ಟಬಲ್ ಮಾಡ್ಕೋಬೋದು. ದೂರ ಬೇಕು ಅಂತ ಹೇಳಿದ್ರೆ ಮೇಲೆ ಹೋಗಬೇಕು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹತ್ತತ್ರ ಬೇಕು ಅಂದರೆ ಕೆಳಗೆ ಬರಬೇಕು. ನೋಡಿ, ಈ ರೀತಿಯಾಗಿ ಇವಾಗ ನಾನು 2.5 ಇಟ್ಟಿದ್ದೀನಿ. ಆರಾಮ್ಸೆ ತುಂಬ ಈಸಿಯಾಗಿ ಇದು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಇವಾಗ ಜಿಗ್ಜಾಗ್ ಮಾಡಿಬಿಟ್ಟು ತೋರಿಸ್ತಿದ್ದೀನಿ. ನೋಡಿ, ಇಲ್ಲಿ ನೋಡಿ, ಜಿಗ್ಜಾಗ್ ಮಾಡಿರುವಂಥದ್ದು ತುಂಬ ಹತ್ತತ್ರ ಇದೆ. ನಿಮಗೆ ಎಷ್ಟು ಹತ್ತಿರ ಬೇಕು, ಎಷ್ಟು ದೂರ ಬೇಕು ಆ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ತುಂಬ ದೂರ ಆಗಿ ಹೊಲಿಗೆ ಬಿದ್ದಿದೆ. ಬಟ್ಟು ಈ ಒಂದು ಪ್ರೈಸ್ಗೆ ನೀವು ಆರಾಮ್ಸೆ ಕೊಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೀಡಲನ್ನು ಚೇಂಜ್ ಮಾಡುವಂಥದ್ದು. ಸ್ಕ್ರೂ ಡ್ರೈವರ್ನ ತೊಗೊಂಡ್ಬಿಟ್ಟು ಇಲ್ಲಿ ನೀಡಲನ್ನು ಚೇಂಜ್ ಮಾಡ್ಕೊಳ್ಬೋದು. ಈ ಒಂದು ಮಿಷನ್ಗೆ ನಾನು ಈ ಒಂದು ಸ್ವಿಮ್ಮಿಂಗ್ ಮಿಷನ್ಗೆ, ಅದರಲ್ಲೂ ಜುಕಿ ಮಿಷನ್ಗೆ 3 in 1 mission ಇದು. ಹಾಗೆ ಇದಕ್ಕೆ ಮೋಟ್ರು ಸಹಿತ ಕೂರಿಸಿದ್ದು ಸಹಿತ ಸೇರಿಬಿಟ್ಟು ನಾನು ಇದಕ್ಕೆ 10,000 ಕೊಟ್ಟಿದ್ದೀನಿ. ಆರಾಮ್ಸೆ ನೀವು 10,000 ಕೊಡ್ಬೋದು. ನೋಡಿ, ಪ್ಲೈವುಡ್ ಸಹಿತ ತುಂಬಾ ದಪ್ಪ ಇದೆ, ಹಾಗೆ ಕ್ವಾಲಿಟಿನೂ ಸಹಿತ ತುಂಬ ಚೆನ್ನಾಗಿದೆ. ಕಬ್ಬಣನೂ ಸಹಿತ ಒಳ್ಳೆ ರೀತಿಯ ಮೆಟೀರಿಯಲನ್ನು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಆರಾಮ್ಸೆ ನೀವು 10,000 ಕೊಡ್ಬೋದು. ಯಾಕೆಂದರೆ ಇದ್ರ ಮೋಟ್ರು ಸಹಿತ ಫಿಕ್ಸ್ ಮಾಡಿಸ್ಕೊಂಡಿದ್ದೀವಿ. ಹಾಗೆ 3 in 1 mission, ಏನು ನಾರ್ಮಲ್ ಸ್ಟಿಚ್ ಅಲ್ಲ, ಜಿಗ್ಜಾಗು ಮತ್ತು ಓವರ್ಲಾಕ್ ಸಹಿತ ಎರಡೂ ಸಹಿತ ಈ ಮಿಷನಲ್ಲಿ ಬರುತ್ತೆ. ಆರಾಮ್ಸೆ ಈ ಪ್ರೈಸ್ಗೆ ನೀವು ತೊಗೊಳ್ಬೋದು. ಇದು ನಾನು ತೊಗೊಂಡಿರುವಂಥದ್ದು ಶಿವಮೊಗ್ಗದಲ್ಲಿ. ಯಾರಿಗಾದರೂ ಈ ರೀತಿಯಾಗಿ 3 in 1 mission ಬೇಕು ಅಂತ ಇದ್ದರೆ, ಅದರಲ್ಲಿ 10,000 ಒಳಗೆ ಬೇಕು ಅಂತ ಅಂದ್ಕೊಂಡ್ರೆ ಈ ಒಂದು ಜುಕ್ಕಿ ಮಿಷನನ್ನು ಆರಾಮ್ಸೆ ನೀವು ಈ ಒಂದು ಪ್ರೈಸ್ಗೆ ಈ ಒಂದು ಮಿಷನ್ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. Thank you for watching.